ಎಲ್ಲರಿಗೂ ಸ್ವಾಗತ ನಮ್ಮ ಸಂಸ್ಕೃತಿ ಚಾನೆಲ್ಗೆ. ಏನು ಪಕ್ಷಮಾಸ ಶುರುವಾಗಿದೆ. ಹುಣ್ಣಿಮೆ ಆದ ಮರುದಿನದಿಂದ ಪಕ್ಷಮಾಸ ಇರುತ್ತೆ. ಈ 15 ದಿನ ಚೆನ್ನಾಗಿರೋದಿಲ್ಲ. ಅದಕ್ಕೆ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ನೋಡೋಣ. ಹಿರಿಯರಿಗೆ ಈ 15 ದಿನಗಳಲ್ಲಿ ಅವರ ಆಶೀರ್ವಾದ ತಗೊಳ್ಳೋಕ್ಕೆ ನಾವು ಅವರಿಗೆ ಅನ್ನದಾನನ ಮಾಡಬೇಕು. ಮನೆಗೆ ಅತಿಥಿಗಳನ್ನು ಬ್ರಾಹ್ಮಣರಿಗೆ ಕರೆಸಿ ಅನ್ನದಾನನ ಮಾಡಬೇಕು, ಅಂದರೆ ಊಟಕ್ಕೆ ಹಾಕಬೇಕು, ಮಡಿಯಿಂದ ಮಾಡಬೇಕು. ವಿಷ್ಣುವಿನ ಪಾದ ಪೂಜೆಯನ್ನು ಮಾಡಿ ಮನೆಯಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಇಲ್ಲ ಮನೆಯಲ್ಲಿ ಸಾಧ್ಯ ಆಗಲ್ಲ ಅಂದರೆ ನಾವು ಗುಡಿ ಮಠಗಳಲ್ಲಿ ಕೂಡ ಮಾಡ್ಕೋಬಹುದು. ಈ ಥರ ಪಿಂಡನ ಮಾಡಿ ಹಿರಿಯ ನಿಮ್ಮ ಪೂರ್ವಿಕರಂದರೆ ಅಜ್ಜ ಮುತ್ತಜ್ಜ ಅವರ ಹೆಸರ ಮೇಲೆ ಅನ್ನನ ದಾನ ಈ ಥರ ಮಾಡಿ ಶ್ರಾದ್ದನ ಮಾಡಬೇಕು. ಅವರ ಆಶೀರ್ವಾದನ ಪಡ್ಕೊಳ್ಬೇಕು. ಹಿರಿಯರ ಆಶೀರ್ವಾದ ಇದ್ದರೆ ಜೀವನದಲ್ಲಿ ಎಲ್ಲ ಉನ್ನತಿ ಅಂದರೆ ಸಕ್ಸಸ್ ಕಾಣ್ತೀರಾ. ಆರೋಗ್ಯ ಸಮಸ್ಯೆ ಇರೋದಿಲ್ಲ, ಆರ್ಥಿಕ ಸಮಸ್ಯೆ ಇರೋದಿಲ್ಲ. ಮೇಲೆ ಹಿರುಗಳ ಆಶೀರ್ವಾದ ಇರುತ್ತೆ. ಅದಕ್ಕೆ ವರ್ಷಕ್ಕೊಮ್ಮೆ ಆದರೂ ಹಿರುಗಳಿಗೆ ಪಿಂಡ ಪ್ರದಾನ ಮಾಡಬೇಕು. ಶ್ರಾದ್ದ ಪಕ್ಷ ಮಾಡ್ತಾ ಬಂದರೆ ಮನೆಯಲ್ಲಿ ಎಲ್ಲರೂ ನೆಮ್ಮದಿಯಿಂದ ಇರ್ತಾರೆ ಮತ್ತು ಮಕ್ಕಳಿಗೆ ಕೂಡ ಆಶೀರ್ವಾದ ಸಿಗುತ್ತೆ. ಈ ದಿನಗಳಲ್ಲಿ ಏನು ಮಾಡಬಾರ್ದು ಅಂತಂದರೆ ಯಾವುದೇ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಬರೋದಿಲ್ಲ. ಗೃಹ ಪ್ರವೇಶವಾಗಲಿ, ನಾಮಕರಣವಾಗಲಿ ಏನೂ ಮಾಡೋಕ್ಕೆ ಬರೋದಿಲ್ಲ.
ಮಾಡುವಾಗ ಅನ್ನವನ್ನು ಪಿಂಡದ ಥರ ಮಾಡ್ತಾರೆ. ಅದಕ್ಕೆ ಅನ್ನ ಗುಂಡಗೆ ಮಾಡಿ ತಿನ್ನಬಾರ್ದು ಅಂತ ಮನೆಯಲ್ಲಿ ಹೇಳ್ತಾರೆ ಹಿರಿಗಳು.
ಈ 15 ದಿನಗಳಲ್ಲಿ ನಾವು ಏನನ್ನೂ ಖರೀದಿ ಮಾಡಬಾರ್ದು. ಬಳೆ ಆಗಲಿ, ಮುತ್ತೈದೆ ಸಾಮಾನುಗಳು,
ಬಳೆ, ಅರಿಶಿನ, ಕುಂಕುಮ, ಗೆಜ್ಜೆ, ಏನು ಹೊಸ ಬಟ್ಟೆ ಏನು ಖರೀದಿ ಮಾಡಬಾರ್ದು ಮತ್ತು ಇನ್ನೊಬ್ಬರಿಗೂ ಕೊಡಬಾರ್ದು.
ಯಾವುದೇ ವಸ್ತುಗಳು, ಮುತ್ತೈದೆ ಭಾಗ್ಯದ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಬಾರ್ದು. ಈ ದಿನ ಪಕ್ಷಿಗಳಿಗೆ ಹಿರಿಯರ ದಿವಸ ದಾನ ಮಾಡಬೇಕು, ದಾಣಿಗಳನ್ನು ಹಾಕಬೇಕು, ಗಳಿಗೆ ಬಡವರಿಗೆ ದಾನನ ಮಾಡಬೇಕು. ಈ ದಿವಸಗಳಲ್ಲಿ ಮದುವೆ, ಮುಂಜಿ, ಎಂಗೇಜ್ಮೆಂಟು ಏನೂ ಮಾಡೋಕ್ಕೆ ಬರೋದಿಲ್ಲ. ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು. ಅಂದರೆ ಪಿತೃದೇವತೆಗಳು 15 ದಿವಸ ಭೂಮಿ ಮೇಲೆ ಇರ್ತಾರೆ, ಅದಕ್ಕೆ ಮಾಡಬಾರ್ದು. ಮತ್ತು ರಂಗೋಲಿ, ಮನೆ ಎದುರುಗಡೆ ರಂಗೋಲಿಯನ್ನು ಹಾಕಬಾರ್ದು. ಒಂದು 15 ದಿವಸ ರಂಗೋಲಿ ಹಾಕದಿದ್ದರೂ ನಡೆಯುತ್ತದೆ. ಅಮಾಸಿ ಆದ ನಂತರ ಹಾಕಬಹುದು ರಂಗೋಲಿನ.